Hello guys, welcome back to my channel Lekha Priya's Multi purpose channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗೇ ಇರಬೇಕು ಅಂತ ದೇವರಲ್ಲಿ ನಾನು ಬೇಡ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ತುಂಬ ಈಸಿಯಾಗಿ ರೆಡಿ ಮಾಡ್ಕೊಳ್ಳುವಂತಹ ಹೇರ್ ಪ್ಯಾಕ್. ಎಸ್ ಫ್ರೆಂಡ್ಸ್, ಮನೇಲಿ ಸಿಗುವಂತಹ ವಸ್ತುಗಳಿಂದ ಮಾಡ್ಕೊಳ್ಬಹುದಾದಂತಹ ಈ ಹೇರ್ ಪ್ಯಾಕ್. ಇದರಿಂದ ನಿಮ್ಮ ಕೂದಲು ಸ್ಟ್ರೇಟ್ನಿಂಗ್ ಆಗುತ್ತೆ. ಅದು ಅಲ್ಲದೆ ಉದುರು ಹೋಗುವ ಕೂದಲು ಕೂಡ ಮತ್ತೆ ಖಂಡಿತವಾಗಿಯೂ ಬೆಳೆಯುತ್ತೆ. ಕೂದಲಿನ ಸ್ಕ್ಯಾಲ್ಪಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ರೂ ಕೂಡ ಅದನ್ನು ಕೂಡ ದೂರ ಮಾಡ್ಕೋಬಹುದು. ಆ್ಯಂಡ್ then dandruff ಸಮಸ್ಯೆ ಇದ್ರೂ ಕೂಡ ದೂರ ಮಾಡ್ಕೋಬಹುದು. ಇದು ಹದಿಮೂರು ವರ್ಷದ ಮಕ್ಕಳಿಂದ ಹಿಡಿದು ಹುಡುಗಿ ಆಗಿರ್ಬೋದು, ಹುಡುಗ ಆಗಿರ್ಬೋದು, ಪ್ರತಿಯೊಬ್ಬರು ಯೂಸ್ ಮಾಡಬಹುದು. ಬಾಲ ನೆರೆ ಇದ್ರೂ ಕೂಡ ಆ ಸಮಸ್ಯೆಯಿಂದ ದೂರ ಮಾಡ್ಕೋಬಹುದು. ಬಿಳಿ ಕೂದಲು ಸಮಸ್ಯೆ ಇದ್ರೂ ಕೂಡ ಆ ಸಮಸ್ಯೆಯಿಂದನೂ ಕೂಡ ನೀವು ಪಾರಾಗಬಹುದು. ಸೊ ಇಷ್ಟೆಲ್ಲ ಹೇಳ್ತಾ ಇದ್ದಾರೆ, ಮನೇಲಿ ಸಿಗುವಂತಹ ವಸ್ತುಗಳಿಂದ ಮಾಡಬಹುದಾದಂತಹ ಈ ಒಂದು ಹೇರ್ ಪ್ಯಾಕ್ನಿಂದ ಇಷ್ಟೊಂದು ಉಪಯೋಗ ಸಿಗುತ್ತಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ಖಂಡಿತ ನಿಜ. ಬನ್ನಿ ಹಾಗಾದರೆ ಅದು ಯಾವುದು, ಯಾವ ರೀತಿ ಮಾಡ್ಕೋಬೇಕು ಅಂತ ನೋಡ್ಕೊಬರೋಣ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ನಾನು ಒಂದು ಗ್ಲಾಸಷ್ಟು ಫಿಲ್ಟರ್ ವಾಟರ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ನಾನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನೀಗ ತೋರಿಸ್ತಾ ಇರುವಂತಹ ಈ ಒಂದು ಹೇರ್ ಪ್ಯಾಕ್ ತುಂಬಾ ಒಳ್ಳೆಯದು. ಇದು ಕೂದಲಿಗೆ ಶೈನಿಂಗ್ ಕೊಡೋದಲ್ಲದೆ ಕೂದಲಿಗೆ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳೋಕ್ಕೆ ತುಂಬಾ ಸಹಾಯಕಾರಿ. ನಿಮಗೆ ಹೇಳ್ತಾ ಹೋಗ್ತೀನಿ ಬೆನಿಫಿಟ್ಸ್ ಏನೇನು ಅಂತ. ನೆಕ್ಸ್ಟ್ ಇದಕ್ಕೆ ನಾನೀಗ ನೀರುಳ್ಳಿ ಸಿಪ್ಪೆನ ಹಾಕ್ಕೊಳ್ತಾ ಇದ್ದೀನಿ. ನೀರುಳ್ಳಿ ಸಿಪ್ಪೆ ಜೊತೆಯಲ್ಲಿ ನಾವು ಏನು ಕಟ್ ಮಾಡಿ ಬಿಸಾಕುವಂತಹ ಲೇಡೀಸ್ ಫಿಂಗರ್ ಅಂದರೆ ಬೆಂಡೆಕಾಯಿಯ ತೊಟ್ಟು ಏನಿರುತ್ತೆ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. You can see, ಬೆಂಡೆಕಾಯಿಯನ್ನು ನಾವು ಕಟ್ ಮಾಡಿಕೊಂಡು ಈ ರೀತಿ ಬಿಸಾಕುವಂತಹ ಐಟಮ್ ಇರುತ್ತಲ್ಲ, ಅದನ್ನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ನಾವು ಬೆಂಡೆಕಾಯಿನೇ ಹಾಕ್ಕೊಳ್ತೀವಿ ಅಂದರೂ ಕೂಡ ಹಾಕೋಬಹುದು. ಬಟ್ ಇದು ನೀರುಳ್ಳಿ ಸಿಪ್ಪೆ ಹಾಗೂ ಬೆಂಡೆಕಾಯಿಯ ಫಸ್ಟ್ ಭಾಗ ಏನಿರುತ್ತಲ್ಲ ಅದನ್ನ ಮಾತ್ರ ಹಾಕ್ಕೊಂಡು ನಾನೀಗ ಈ ನೀರಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಇದು ಸಿಮ್ಮಲ್ಲೇ ಹಾಗೆ ಚೆನ್ನಾಗಿ ಬೆಂದ್ಕೊಂಡ್ಬಿಡಬೇಕು. ಸೊ that ಇದರ ಅಂಶ, ಸಂಪೂರ್ಣ ಅಂಶ ನೀರಲ್ಲಿ ಟ್ರಾನ್ಸ್ಫರ್ ಆಗಬೇಕು. Don't forget, ಇದು ಹತ್ತು ನಿಮಿಷಗಳ ಕಾಲ ಸಿಮ್ಮಲ್ಲೇ ಚೆನ್ನಾಗಿ ಬಾಯ್ಲ್ ಆಗಬೇಕು. ನೆಕ್ಸ್ಟ್ ಇದಕ್ಕೆ ನಾನು ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ಸ್ಪೂನಷ್ಟು ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ ಸಾಕು. ಇದಕ್ಕೆ ಪ್ಯಾರಾಚೂಟ್ ಕೊಕೊನಟ್ ಆಯಿಲೇ ಯೂಸ್ ಮಾಡಬೇಕು, ಅಥವಾ ವರ್ಜಿನ್ ಕೊಕೊನಟ್ ಆಯಿಲ್ ಇದ್ದರೂ ಕೂಡ ಯೂಸ್ ಮಾಡ್ಬೋದು, ಬಟ್ ಪ್ಯೂರ್ ಕೊಕೊನಟ್ ಆಯಿಲ್ನೇ ಬೇಕು. ನೋಡಿ, you can see, ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ನಾನು ಟೊಮೆಟೊ ಹಣ್ಣನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅಥವಾ ಒಂದು ಅರ್ಧದಷ್ಟು ಟೊಮೆಟೊ ಹಣ್ಣಿನ ನಾನು ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಸೈಜ್ನ ಟೊಮೆಟೊ ಹಣ್ಣನ್ನು ನಾನು ರ್ಯಾಂಡಮ್ ಆಗಿ ಕೈಯಲ್ಲೇ ಈ ರೀತಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. I repeat, tomato ಹಣ್ಣು ಕೂಡ ನಮ್ಮ ಕೂದಲಿನ ಬೆಳವಣಿಗೆಗೆ ತುಂಬಾ ಪೊಟೆನ್ಷಿಯಾಲಿಟಿ ಕೊಡುತ್ತೆ. ಇನ್ ಡೀಟೇಲ್ ನಾನು ಹೇಳ್ತಾ ಹೋಗ್ತೀನಿ. ಸೊ ಇದು ಕೂಡ ಈ ಒಂದು ಮಿಶ್ರಣದಲ್ಲಿ ಚೆನ್ನಾಗಿ ಮಿಕ್ಸಪ್ ಮಾಡಿಕೊಂಡು ಇದು ಕೂಡ ಚೆನ್ನಾಗಿ ಬಾಯ್ಲ್ ಆಗಬೇಕು ಫ್ರೆಂಡ್ಸ್.
ಈಗ ಇನ್ನೊಂದು ಐದು ನಿಮಿಷಗಳ ಕಾಲ, ಟೋಟಲಿ ಹತ್ತು ನಿಮಿಷಗಳ ಕಾಲ ಇದನ್ನ ಮುಚ್ಚಿಟ್ಟು ನಾನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ತಾ ಇದ್ದೀನಿ.
ಆಯ್ತಾ ನೋಡಿ,
ಎಸ್, ಆಗಿದೆ. You can see ಎಲ್ಲ ಚೆನ್ನಾಗಿ ಬ್ಲೆಂಡ್ ಆಗಿದೆ.
ಭಾಳ ಹೊತ್ತಾಯ್ತಲ್ಲ, ಈಗ ಹೋಗ್ತಾನೆ.
ನಾವು ಹಾಕ್ಕೊಂಡಿರುವಂತಹ ಐಟಮ್ಸ್ ಕೂಡ ಅದರ ನ್ಯೂಟ್ರಿಯೆಂಟ್ಸ್ನ ನಾವು ಹಾಕ್ಕೊಂಡಿರುವಂತಹ ನೀರಲ್ಲಿ ಟ್ರಾನ್ಸ್ಫರ್ ಕೂಡ ಆಗೋಗಿದೆ.
ಸ್ನಾನ ಮಾಡಿ ಎಲ್ಲ ಮಾಡಿ ಬರೋ ತನಕ ಏನು ಮಾಡ್ತಿದ್ದೆ?
ಮತ್ತೊಂದು ಸಲ ನಾನು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನ ಮತ್ತು ನಾನು ಗ್ಯಾಸ್ನ ಆಫ್ ಮಾಡಿಕೊಂಡೆ. You can see ಈಗ ಇದಕ್ಕೆ ಒಂದು ಪ್ಲೇಟ್ನ ಮುಚ್ಚಿಟ್ಟು ಸ್ವಲ್ಪ ತಣ್ಣಗಾಗೋ ತನಕ ಇದನ್ನ ಹಾಗೆ ಬಿಟ್ಬಿಡ್ತೀನಿ. ಇದು ತಣ್ಣಗಾದ ಮೇಲೆ ನಾನು ಇದನ್ನ ಫಿಲ್ಟರ್ ಮಾಡ್ಕೊಂಡಿದ್ದೀನಿ. You can see ಯಾವ ರೀತಿ ನನಗೆ ಇದರ ಒಂದು ಮಿಶ್ರಣ ಸಿಕ್ಕಿದೆ ಅಂತ. ಎಸ್, ಈಗ ಸ್ವಲ್ಪ ಸ್ವಲ್ಪ ಇದಕ್ಕೆ ನಾನು ಶ್ಯಾಂಪೂನ ಯೂಸ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಯೂಸ್ ಮಾಡುವಂತಹ ರೆಗ್ಯುಲರ್ ಶ್ಯಾಂಪೂನ ಹಾಕ್ಕೊಂಡು ಇದನ್ನ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಕೊಂಬಂದಲ್ಲ, ಇಷ್ಟು ಈಸಿಯಾಗಿ ಮನೆ ಸಿಗುವಂತಹ ವಸ್ತುಗಳಲ್ವ, ತುಂಬ ಈಸಿ. ಅಷ್ಟೇ ಈಸಿಯಾಗಿ ಇದನ್ನ ಅಪ್ಲೈ ಮಾಡ್ಕೋಬಹುದು. ಅಪ್ಲೈ ಮಾಡಿಕೊಂಡು ಒಂದು ಕಮ್ ಕಡಿಮೆ ಅಂದರೆ ಒಂದು ಫಿಫ್ಟೀನ್ ಮಿನಿಟ್ಸ್, ಅಂದರೆ ಒಂದು ಹದಿನೈದು ನಿಮಿಷಗಳ ಕಾಲ ಬಿಟ್ಟು ನೀವು ವಾಶ್ ಮಾಡ್ಕೊಂಬಿಡ್ಬೋದು. ಯಾಕಂದರೆ ಇದರಲ್ಲಿ ಶ್ಯಾಂಪೂ ಮಿಶ್ರಣ ಆಗಿರುತ್ತೆ. ಮತ್ತೆ ಇನ್ನೊಂದು ಸರಿ ನೀವು ಶ್ಯಾಂಪೂ ಅಪ್ಲೈ ಮಾಡ್ಕೊಳ್ಳುವಂತಹ ನೆಸೆಸಿಟಿ ಇಲ್ಲ. ಇದನ್ನ ಅಪ್ಲೈ ಮಾಡಿಕೊಂಡು ಕೂಡ ನಾನು ತೋರಿಸ್ತೀನಿ, ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ಈ ಮಿಶ್ರಣದಿಂದ ನಾವು ನಮ್ಮ ಕೂದಲಿಗೆ ಪೊಟೆನ್ಷಿಯಾಲಿಟಿ ಕೊಡಬಹುದು, ನ್ಯೂಟ್ರಿಯೆಂಟ್ಸ್ ಪ್ರಾಪರ್ಟಿ ಕೊಡ್ಬೋದು. ಯಾಕಂದರೆ ನೀರುಳ್ಳಿಯ ಸಿಪ್ಪೆಯಲ್ಲಿರುವಂತಹ ಸಲ್ಫರ್ ಅಂಶ, ಆ್ಯಂಟಿ ಆಕ್ಸಿಡೆಂಟ್ಸ್ ಅಂಶ ಕೂದಲಿಗೆ ಡ್ಯಾಮೇಜ್ ಆಗೋದನ್ನು ತಡೆಗಟ್ಟುತ್ತೆ. ಇನ್ನು ಓಕ್ರಾ ಅಂದರೆ ಲೇಡೀಸ್ ಫಿಂಗರ್, ಬೆಂಡೆಕಾಯಿ ನಾವೇನು ಹಾಕ್ಕೊಂಡಿದ್ದೀವಿ, ಬೆಂಡೆಕಾಯಿಯಲ್ಲೂ ಕೂಡ ಸ್ಟ್ರೈಟ್ನಿಂಗ್ ಪ್ರಾಪರ್ಟಿ ಕೊಡುವಂತಹ ಅಂಶ ಇರುತ್ತೆ. Vitamins A, C and K, minerals and potassium ಅಂಶ ಇದ್ದು ಕೂದಲಿಗೆ ಡ್ಯಾಮೇಜ್ ಆಗೋದನ್ನು ದೂರ ಮಾಡುತ್ತೆ ಹಾಗೂ ಕೂದಲಲ್ಲಿ ಇರುವಂತಹ ಕೆಟ್ಟ ರ್ಯಾಡಿಕಲ್ಸ್ನ ದೂರ ಮಾಡಿ ಕೂದಲು ಬೆಳೆಯೋದಕ್ಕೆ ತುಂಬಾ ಸಹಾಯಕಾರಿ. ಟೊಮೆಟೊದಲ್ಲೂ ಕೂಡ ಆ್ಯಂಟಿ ಆಕ್ಸಿಡೆಂಟ್ಸ್ ಪ್ರಾಪರ್ಟಿ ಇರುತ್ತೆ. ಸೊ that ನಿಮ್ಮ ಕೂದಲಲ್ಲಿ ಡ್ಯಾಂಡ್ರಫ್ ಸಮಸ್ಯೆ ಇದ್ದರೂ ಕೂಡ ದೂರ ಮಾಡಿ ಕೂದಲನ್ನು ಬೆಳವಣಿಗೆ ಆಗೋದಕ್ಕೆ ತುಂಬಾ ಸಹಾಯಕಾರಿ. ಇದು ಈ ಎಲ್ಲದರ ಮಿಶ್ರಣ ಟೋಟಲಿ ಏನು ಹಾಕ್ಕೊಂಡಿದ್ದೀವಿ, ಇದು ಕೂದಲನ್ನು ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ. ಒಣ ಕೂದಲು ಇದ್ರೂ ಕೂಡ ಅದನ್ನು ಕೂಡ ದೂರ ಮಾಡಿ ಕೂದಲನ್ನ ಶೈನಿಂಗ್ ಕೊಡುತ್ತೆ. ಡ್ಯಾಂಡ್ರಫ್ ಸಮಸ್ಯೆ ಇದ್ರೂ ಕೂಡ ದೂರ ಮಾಡುತ್ತೆ. ಆಬ್ವಿಯಸ್ಲಿ ನಾವು ಇದಕ್ಕೆ ಶ್ಯಾಂಪೂವನ್ನು ಕೂಡ ಹಾಕ್ಕೊಂಡಿದ್ದೀವಿ ಆ್ಯಂಡ್ then ಇದಕ್ಕೆ ಕೊಕೊನಟ್ ಆಯಿಲನ್ನು ಕೂಡ ಹಾಕ್ಕೊಂಡಿದ್ದೀವಿ. ಸೊ that ನಮ್ಮ ಕೂದಲಿಗೆ ಎಕ್ಸ್ಟ್ರಾ ಟ್ರೀಟ್ಮೆಂಟ್ ಕೊಟ್ಟು ಕೆರಟಿನ್ ಅಂಶ ಕೊಟ್ಟು ಕೂದಲ ಸರ್ವತೋಮುಖ ಏನೇನೆಲ್ಲ ಪ್ರಾಬ್ಲಮ್ ಇರುತ್ತೋ, ನಮ್ಮ ಕೂದಲಿನ ಒಂದು ಬುರುಡೆಯಲ್ಲಿರುವಂತಹ ಸಮಸ್ಯೆಯಿಂದ ಹಿಡಿದು ಕೂದಲಿನ ತುದಿಯ ತನಕ ಏನೇ ಸಮಸ್ಯೆ ಇದ್ದರೂ ಸಂಪೂರ್ಣವಾಗಿ ದೂರ ಮಾಡೋದ್ರಲ್ಲಿ ತುಂಬಾ ಸಹಾಯಕಾರಿ ಈ ಒಂದು ಹೇರ್ ಟ್ರೀಟ್ಮೆಂಟ್. ಇದನ್ನು ವಾರಕ್ಕೆ ಒಂದು ಸಾರಿ ಯೂಸ್ ಮಾಡಿದ್ರೆ ಸಾಕೆ ಸಾಕು, ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್.
ಕೂದಲಿನ ಎಳೆ ಎಳೆಗೂ ಕೂಡ ನೀವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ, ಅಂದರೆ ನಿಮಗೆ ಎಲ್ಲೆಲ್ಲಿ ಬಿಳಿ ಕೂದಲು ಸಮಸ್ಯೆ ಇದ್ದರೂ ಕೂಡ ಇದನ್ನ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಬಿಳಿ ಕೂದಲಿನ ಸಮಸ್ಯೆ ಕೂಡ ನಿಮಗೆ ಗಮನಾರ್ಹವಾಗಿ ರೆಡ್ಯೂಸ್ ಆಗುತ್ತೆ. ಬಾಲನೆರೆಯನ್ನು ಕೂಡ ಇದು ದೂರ ಮಾಡುತ್ತೆ. ಸೊ that ನಿಮಗೆ ಬಾಲನೆರೆ ಸಮಸ್ಯೆ ಇದ್ದರೂ ಕೂಡ ಅದರಿಂದ ಕೂಡ ನೀವು ಪಾರಾಗಬಹುದು. ತುಂಬಾ ಈಸಿ. ಬಿಸಾಕುವಂತಹ ವಸ್ತುಗಳಿಂದ ಈ ರೀತಿ ಹೇರ್ ಟ್ರೀಟ್ಮೆಂಟ್ ಆಗುತ್ತೆ ಅಂದರೆ ನಾವು ಯಾಕೆ ಮಾಡ್ಕೋಬಾರ್ದು ಅಲ್ವಾ? ಸೊ ಇದನ್ನ ನೀವು ಮಾಡ್ಕೊಡ್ತೀರಿ ಹಾಗೂ ಬೆನಿಫಿಟ್ಸ್ನ ಪಡ್ಕೊಳ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಡ್ಯಾಂಡ್ರಫ್, ಕೂದಲು ಉದುರುವ ಸಮಸ್ಯೆ, ಹೊಸ ಕೂದಲಿನ ಬೆಳವಣಿಗೆ ಹಾಗೂ ನಿಮ್ಮ ಕೂದಲಿನ ಬುರುಡೆಯಲ್ಲಿ ಏನೇ ಒಂದು ಇನ್ಫೆಕ್ಷನ್ ಆಗಿದ್ರೂ ಕೂಡ ಅದನ್ನು ಕೂಡ ನೀವು ದೂರ ಮಾಡ್ಕೋಬಹುದು. ಹದಿಮೂರು ವರ್ಷದ ಮಕ್ಕಳಿಂದ ಹಿಡಿದು ಅಪ್ ಟು ಸೆವೆಂಟಿ ಇಯರ್ಸ್ ತನಕ ಪ್ರತಿಯೊಬ್ಬರು ಯೂಸ್ ಮಾಡ್ಬೋದಂತಹ hair treatment. Anti oxidants property ಇದ್ದು ಸೊ ಫ್ರೀ ರ್ಯಾಡಿಕಲ್ಸ್ನ ದೂರ ಮಾಡಿ my minerals, vitamin K, A, C, minerals, potassiums ಎಲ್ಲ ಅಂಶ ಇದ್ದು, ಸಲ್ಫರ್ ಅಂಶ ಕೂಡ ಇದ್ದು ಇದು ಕೂದಲಿಗೆ ಸರ್ವತೋಮುಖವಾಗಿ ತುಂಬಾ ಸಹಾಯಕಾರಿಯಾಗುತ್ತೆ ಫ್ರೆಂಡ್ಸ್. ಇದನ್ನ ನಾನು ಈಗಾಗಲೇ ಹೇಳಿರೋ ಹಾಗೆ ವಾರಕ್ಕೆ ಒಂದು ಸರಿ ಯೂಸ್ ಮಾಡಿ. ಇದಕ್ಕೆ ಶ್ಯಾಂಪೂವನ್ನು ಕೂಡ ಯೂಸ್ ಮಾಡಿದ್ದೀನಿ. ಸೊ that ನಾವು ಶ್ಯಾಂಪೂನ ಯಾವ ರೀತಿ ಅಪ್ಲೈ ಮಾಡ್ಕೊಳ್ತೀವೋ ಈ ಒಂದು ಹೇರ್ ಪ್ಯಾಕ್ನ ಅದೇ ರೀತಿ ಅಪ್ಲೈ ಮಾಡ್ಕೋಬಹುದು. ಶ್ಯಾಂಪೂನ ಈಗಾಗಲೇ ನಾವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಇದು ಹದಿನೈದು ನಿಮಿಷಗಳ ಕಾಲ ಬಿಟ್ಟು ನೀವು ಹಾಗೆ ಡೈರೆಕ್ಟಾಗಿ ವಾರ್ಮ್ ವಾಟರಲ್ಲಿ ನೀವು ಕೂದಲನ್ನ ವಾಶ್ ಮಾಡ್ಕೊಂಬಿಟ್ರೆ ಮತ್ತೆ ಎಕ್ಸ್ಟ್ರಾ ಶ್ಯಾಂಪೂ ಹಾಕ್ಕೊಳ್ಳೋಂತಹ ಅಗತ್ಯನೇ ಇರಲ್ಲ. ನೋಡಿ, ನಾನು ಯಾವ ರೀತಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ಅಂತ ನೀವು ಕೂಡ ಅದೇ ರೀತಿ ಅಪ್ಲೈ ಮಾಡಿಕೊಂಡ್ರೆ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ friends. So do apply and make use of this best hair treatment. ನಿಮಗೆ ಇದ್ರ ರಿಗಾರ್ಡಿಂಗ್ ಯಾವುದೇ ರೀತಿಯ ಒಂದು ಡೌಟ್ಸ್ ಇದ್ದರೂ ಕೂಡ please comment ask in the comment section. ನಿಮ್ಮ ಎಲ್ಲ ಡೌಟ್ಸ್ನ ನಾನು ಕ್ಲಿಯರ್ ಮಾಡೋದಕ್ಕೆ ಸದಾ ಬದ್ಧಳಾಗಿರ್ತೀನಿ. ಇದನ್ನ ಹಚ್ಕೊಂಡು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಬಿಟ್ಟು ನಾನು ಹೇರ್ ವಾಶ್ ಮಾಡ್ಕೋತೀನಿ. ನೀವು ನೋಡಿದ್ರಿ ನಾನು ಯಾವ ರೀತಿ ಅಪ್ಲೈ ಮಾಡ್ಕೊಂಬಿಟ್ಟೆ ಅಂತ. ಒಂದು ಟೆನ್ ಮಿನಿಟ್ಸ್ ಸಾಕೇ ಸಾಕು. ಅದಾದಮೇಲೆ ನೀವು ವಾರ್ಮ್ ವಾಟ್ರಿಂದ ಹೇರ್ ವಾಶ್ ಮಾಡ್ಕೊಂಬಿಡಿ, ಬೆಸ್ಟ್ ರಿಸಲ್ಟ್ನ ಪಡ್ಕೊಳ್ಳಿ. ನಾನು ವಾಶ್ ಮಾಡಿಕೊಂಡು ಟೆನ್ ಮಿನಿಟ್ಸ್ ಬಿಟ್ಕೊಂಡು ಹೇರ್ ವಾಶ್ ಮಾಡಿಕೊಂಡು ಅದಾದಮೇಲೆ ನಿಮಗೆ ಬಂದು ಕೂಡ ರಿಸಲ್ಟ್ ತೋರಿಸ್ತೀನಿ. Keep on watching. This is Lekha Priya's Multi purpose channel. Don't forget to subscribe. Be with me. ಮತ್ತೆ ಬಂದು ಕಾಣ್ತೀನಿ. ಅಪ್ಲೈ ಕೂಡ ಮಾಡ್ಕೊಂಡಿದ್ದಾಯಿತು. ಇಷ್ಟು ಈಸಿಯಾಗಿ ಅಪ್ಲೈ ಕೂಡ ಮಾಡ್ಕೊಂಬಿಟ್ಟೆ. ಇದನ್ನ ವಾಶ್ ಆಫ್ ಮಾಡಿಕೊಂಡು ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ. Best result in the world ಅಂತಲೇ ಹೇಳ್ತೀನಿ. ಸೊ ಇದನ್ನ ನೀವು ಕೂಡ ಯೂಸ್ ಮಾಡಿ ಹಾಗೂ ರಿಸಲ್ಟ್ ಏನಾಯಿತು ಅಂತ ನಂಗೆ ತಿಳಿಸಿ. ಇವತ್ತೇ ಯೂಸ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹಾಗಾದರೆ ರಿಸಲ್ಟ್ ತೋರಿಸ್ತೀನಿ. ನೋಡಿ, ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಕೂದಲು ಗಮನಾರ್ಹವಾಗಿ ನನಗೆ ಉದ್ದಾಗಿದೆ, ತುಂಬ ಲೆಂತಿ ಆಗಿದೆ, ತುಂಬ ಥಿಕ್ಕಾಗಿರುವಂತಹ ಕೂದಲು ನನ್ನದಾಗಿದೆ. ಇಂತಹ ರೈನಿ ಸೀಸನಲ್ಲಿ ಸ್ವಲ್ಪ ಕೂದಲು ಉದುರು ಜಾಸ್ತಿ, ರೈನಿ ಆ್ಯಂಡ್ ಮತ್ತು ವಿಂಟರ್ ಸೀಸನಲ್ಲಿ. ಸೊ ನನಗಂತೂ ಕೂದಲು ಉದುರುವಂತಹ ಪ್ರಾಬ್ಲಮ್ ಖಂಡಿತವಾಗಿಯೂ ಇಲ್ಲ. ಯಾಕಂದರೆ ನಾನು ಈ ರೀತಿಯ ಒಂದು ಪ್ಯಾಕ್ಸ್ಗಳನ್ನ ಯೂಸ್ ಮಾಡಿ ಅಪ್ಲೈ ಮಾಡ್ಕೊಂಡು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಸೊ ನನ್ನ ಒಂದು ಕೂದಲು ಈ ರೀತಿ ಇದೆ, lengthy and strong hair ever. So ನೀವು ಈ ರೀತಿಯ ಒಂದು ಪ್ಯಾಕ್ನ ಮಾಡ್ಕೊಳ್ಳಿ ಹಾಗೂ ನನಗೆ ಕೂಡ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹೋಪ್ ನಿಮಗೆ ಇವತ್ತಿನ ಈ ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೆಲ್ಪ್ಫುಲ್ ಆಗಿದ್ದರೆ ಲೈಕ್ ಬಟನ್ ಪ್ರೆಸ್ ಮಾಡಿ ಹಾಗೂ ಬಂದು ಕಾಮೆಂಟಲ್ಲಿ ನಿಮ್ಮ ಒಂದು ಪ್ರೀತಿಯ ಕಾಮೆಂಟ್ಸ್ನ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. Take care, love you all, bye.